Good morning Karnataka, ಶುಭೋದಯ. ನಾನು ಬೆಳಗ್ಗೆ ಮೂರುವರೆಗೆ ಏಳ್ತೀನಿ. ಹಂಗಾಗಿ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಒಂದಷ್ಟು ಮೆಡಿಟೇಷನ್ನು ಅದು ಇದು ಎಲ್ಲ ಮಾಡಿ, ನಮ್ಮ ಡಾಗಿಗಳನ್ನೆಲ್ಲ ಸ್ವಲ್ಪ ಮಾತಾಡಿಸಿ, ಬೆಳಗ್ಗೆ ಬೆಳಗ್ಗೆ ನಮ್ಮ ಡಾಗಿಗಳನ್ನ ಮಾತಾಡಿಸ್ಬೇಕು. ಮಾತಾಡಿಸಿ ನಾನೇ ಕಾಫಿ ಮಾಡ್ಕೊಂಡು ನಾನೇ ಕುಡಿತಾ ಇದ್ದೀನಿ. ಕುಡಿ ಬನ್ನಿ ಅಂತ ಕರಿಬೋದು ವಿಡಿಯೋದಲ್ಲಿ ಮಾತ್ರ. ನಿಜವಾಗ್ಲೂ ನಾನು ಕೊಡ್ಲಿಕ್ಕಾಗಲ್ಲ, ನೀವು ಬರ್ಲಿಕ್ಕಾಗಲ್ಲ, ಗೊತ್ತಿದೆ ನನಗೆ. Just coming straight to point, ಏನು ಬೆಳವಣಿಗೆ ಆಗ್ತಾ ಇದೆ, it's a wonderful thing. ಕಾರಣ ಯಾಕೆ ಅಂತೆ, ಈ ಎಸ್ ಐ ಟಿಯನ್ನ ಮುಖ್ಯಸ್ಥಿದಾರಲ್ಲ ಮೊಹಂತಿ ಅವರು, ಅವರು ಸಿ ಬಿ ಐಗೆ ಹೋಗ್ಬೇಕು ಅಂತ ಮ್, ಒಂದು ತಮ್ಮ ಇತಿಹಾಸವನ್ನ, ಪೊಲೀಸ್ ಇತಿಹಾಸವನ್ನ ಒಂದು ಚೆನ್ನಾಗಿ ಇಟ್ಕೊಂಡ್ಬಂದಂಥ ಒಬ್ಬ ವ್ಯಕ್ತಿ. ಹಾಗಾಗಿ ಎಸ್ ಐ ಟಿ ಮುಖ್ಯಸ್ಥರ ಮೇಲೆ ನನಗೆ ತುಂಬ ನಂಬಿಕೆ ಇದೆ ಅಂತ, ಆಸ್ ಆಫ್ now ತುಂಬ ನಂಬಿಕೆ ಇದೆ. ಎಸ್ ಐ ಟಿ ಮುಖ್ಯಸ್ಥರು ಆ, ನಾವುಗಳು ಸಾಮಾನ್ಯ ಜನ ಕೇಳ್ತಾ ಇರೋದು ಎಲ್ಲದನ್ನು ಕೂಡ ಒನ್ ಬೈ ಬೈ ಒನ್ ಮಾಡ್ತಾ ಇದ್ದಾರೆ. ನಾವೆಲ್ಲ ನಾನು ರಿಕ್ವೆಸ್ಟ್ ಮಾಡಿದ್ದೆ on behalf of public, S I ಟಿದು ಕಚೇರಿ ವಿಳಾಸ, ವಾಟ್ಸಪ್ ನಂಬರು, ದೂರವಾಣಿನ ಪಬ್ಲಿಷ್ ಮಾಡಿ ಅಂತ. ಪಬ್ಲಿಷ್ ಮಾಡಿದ್ದಾರೆ, ಅಫಿಷಿಯಲಿ ಪ್ರಕಟಣೆ ಮಾಡಿದ್ದಾರೆ. Thanks a lot S I T ಮುಖ್ಯಸ್ಥರಾದಂಥ ಮೊಹಂತಿ ಅವರೇ. ನಿಮ್ಮ ಜೊತೆ ಕರ್ನಾಟಕ ಇದೆ. ಅಲ್ಲಿ ಸತ್ತಂಥ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಅನಾಥವಾಗಿ ಬಿಟ್ಟು, I mean ತಮ್ಮ ಪ್ರಾಣವನ್ನು ಕಳ್ಕೊಂಡಂಥವ್ರು, ಅನ್ಯಾಯವಾಗಿ ಪ್ರಾಣ ಕಳ್ಕೊಂಡಂಥವ್ರಿಗೆ ಎಸ್ ಐ ಟಿ ಮುಖ್ಯಸ್ಥರಾದಂಥ ಮೊಹಂತಿ, ನೀವು ಮತ್ತು ನಿಮ್ಮ ಟೀಮು ನ್ಯಾಯ ಕೊಡಿಸ್ತೀವಂತ ನಾವೆಲ್ಲ ನಂಬಿದ್ದೇವೆ. It's it's an appeal on behalf of Karnataka. ಕರ್ನಾಟಕದ ಪರವಾಗಿ, ಕರ್ನಾಟಕದ ಜನರ ಪರವಾಗಿ ಮೊಹಂತಿ ಅವರೇ, ನಿಮ್ಮನ್ನು ಇಡೀ ಕರ್ನಾಟಕ ನಂಬಿದೆ. ನಾವು ಬೇರೆ ಆಫೀಸರ್ ಕರ್ಕೊಂಬಂದ್ರೆ ಏನೋ ಇನ್ವೆಸ್ಟಿಗೇಷನ್ ಮಾಡ್ಸೋಕ್ಕಾಗಲ್ಲ. ಅಲ್ಟಿಮೇಟಾಗಿ ನೀವೇನು ಬರೀತಾರೋ, ಎಸ್, ಅದನ್ನು ಚಾಲೆಂಜ್ ಮಾಡ್ಬೋದು. ಅದು ಬಿಟ್ಟರೆ ನೀವು ಕರ್ನಾಟಕದ ಆರು ಕೋಟಿ ಕನ್ನಡಿಗರ ಮಿಡಿತ ಅಂತ ನಾವೆಲ್ಲ ನಂಬಿದ್ದೀವಿ. ಆ್ಯಂಡ್ your delivering ನಿಧಾನ ಆದರೂ ಪರವಾಗಿಲ್ಲ, ತಾವು ಒಂದೊಂದೇ ವಿಚಾರಗಳಲ್ಲಿ ನೀವು ಎಸ್ ಐ ಟಿ ಮುಖ್ಯಸ್ಥರಾಗಿ ಇವು ನೀವು ಮತ್ತು ಇಪ್ಪತ್ತು ಜನ ಒಂದೊಂದೇ ಡೆಲಿವರಿ ಮಾಡ್ತಾ ಇದ್ದೀರಾ. ಪಾಸಿಬಲ್ ಇನಿಷಿಯಲಿ ನಿಮಗೂ ಕೂಡ ಸ್ವಲ್ಪ ಭಯ, ಮೀನ್ ಟೀಮ್ಗೆ ಭಯ ಇತ್ತು. ಸೆಟ್ ಆಗೋಕ್ಕೆ ಒಂದು ವಾರ ಸಮಯ ತೊಗೊಂಡ್ರೆ, ಒಂದು ವಾರ ಆದಮೇಲೆ ಅಂತೂ ನಿಮ್ಮ ತನಿಖೆ ಹಾದಿ ಹಿಡಿದಿದೆ. ಇವತ್ತಿಗೆ ಮೂರನೇ ದಿವಸ. ಸೊ ನಮಗಿರೋ ಮಾಹಿತಿ ಪ್ರಕಾರ ಹದಿಮೂರನೇ ಪಿಟ್ಟಲ್ಲಿ ಸುಮಾರು ಐದಕ್ಕೂ ಹೆಚ್ಚು ಶವಗಳಿದೆ. ಅದನ್ನ ಎಸ್ ಐ ಟಿ ಅವರು ಒಂದಾದ್ಮೇಲೆ ಒಂದು ನೋಡ್ತಾ ಇದ್ದಾರೆ. ಎಲ್ಲ ಪಿಟ್ಟುಗಳಲ್ಲೂ ಎಲ್ಲ ಪಿಟ್ಟಲ್ಲೂ, I am talking about every site and every pit, ಇವ್ರು ಏನು ಅಗಿತಾ ಇದ್ದಾರೆ, ಒಂದಲ್ಲ ಒಂದು ಮಾಹಿತಿ, ಒಂದಲ್ಲ ಒಂದು ಸಬ್ಜೆಕ್ಟ್ ಅಲ್ಲಿ ಸಿಕ್ಕಿದೆ. This is what the police source. ನಾನು ಹೇಳಕ್ಕೆ ಹೋಗ್ತಾ ಇಲ್ಲ. ಕಾರಣ ಯಾಕೆ ಅಂತಂದ್ರೆ, ಅಫಿಷಿಯಲಿ ಮೋಸ್ಟ್ ಪ್ರಾಬಲಿ ಇವತ್ತು ಎಸ್ ಐ ಟಿ ಚೀಫ್ ಮೊಹಂತಿ ಅವರು ಅನೌನ್ಸ್ ಅನ್ನ ಮಾಡ್ತಾರೆ ಅಂತ ಒಂದು ಮಾಹಿತಿ ಇದೆ. ಸೊ ಎಸ್ ಐ ಟಿ ಅವರೇ ಅಧಿಕೃತವಾಗಿ ಅದನ್ನ ಅನೌನ್ಸ್ ಮಾಡಲಿ. ನಾವು ಮಾಧ್ಯಮ, ಬೇರೆ ಮಾಧ್ಯಮ, ಎಸ್ಪೆಷಲಿ ಸುವರ್ಣ ಮಾಧ್ಯಮ ತುಂಬಾ ನೆಗೆಟಿವ್ ಸ್ಟೋರಿಗಳನ್ನ ಮಾಡ್ತಾ ಇದ್ದಾರೆ. ಅಜಿತ್ ಹನ್ಮಕ್ಕನವರ್, ಸುವರ್ಣ ಅವರೇ, ದಯಮಾಡಿ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿ. ನೆಗೆಟಿವ್ ಮಾಡಿ ನೀವು ಏನ್ ಸಾಧನೆ ಮಾಡ್ತೀರಾ? ಒಂದ್ ಕಡೆ ಕಾಂಗ್ರೆಸ್ ಇದು ಏನೋ ಬಿಜೆಪಿಯ ಬಿ ಸಿ ಪಾಟೀಲ್ ಅವರು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಅಶೋಕ್ ಆಯ್ತು, ಅಶೋಕರ್ಗೆ ಕ್ಯಾಕರ್ಸ್ ಉಗಿದ ಮೇಲೆ ಈಗ ಅವನ್ ಸೈಡ್ ಲೈನ್ ಆಗವನೆ ವಿರೋಧ ಪಕ್ಷದವನು. ಈಗ ಬಿ ಸಿ ಪಾಟೀಲ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಾರೆ, ಅಕ್ಕ ದೂರುದಾರನನ್ನ ಮಾನಸಿಕ ಸ್ಥಿರತೆಯನ್ನ ಚೆಕ್ ಮಾಡಿಸಿ ಅಂತ. ನಾನು ಬಿ ಸಿ ಪಾಟೀಲ್ಗೆ ಕೇಳೋದೇನು ಅಂತಂದ್ರೆ, ಕರ್ನಾಟಕದ ಆರು ಕೋಟಿ ಜನ ಹತ್ತತ್ತು ರೂಪಾಯಿ ಹಾಕಿದ್ರೆ, ಆರು ಕೋಟಿ ಜನ ಹತ್ತತ್ತು ರೂಪಾಯಿ ಹಾಕಿದ್ರೆ ಅರವತ್ತು ಕೋಟಿ ಆಗ್ತದೆ. ಅರವತ್ತು ಕೋಟಿ ಫಂಡ್ ಅನ್ನ ಯಾವ್ದಾದ್ರು ರಿಹಾಬಿಲಿಟೇಷನ್ ಸೆಂಟರ್ ಕೊಡ್ತೀವಿ. ನಿಮ್ಗೆ ಯಾವನ್ ಯಾವನಿಗೆ ತಲೆ ಕೆಟ್ಟಿದೆಯೋ ನೀವೆಲ್ಲರಿಗೂ ರಿಹಾಬಿಲಿಟೇಷನ್ ಸೆಂಟರ್ ಅಲ್ಲಿ ನಾವೇ ನಿಮ್ಗೆ ಉಚಿತವಾಗಿ ದುಡ್ಡು ಹಾಕಿ ಸೇರಿಸ್ತೀವಿ, ತಲೆನ ರೆಡಿ ಮಾಡಿಸ್ಕೊಳ್ಳಿ. ಹುಚ್ಚುಚ್ಚುವಾಗಿ ಏನಯ್ಯ ನೀನ್ ನಿನ್ ಯಾವನಯ್ಯ ನಿನ್ನ ಆ, ಏನೋ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದೆ. ಅವ್ನು ಬಿ ಸಿ ಪಾಟೀಲು ಮಾನಸಿಕ ಸ್ಥಿರತೆನ ಚೆಕ್ ಮಾಡಿಸ್ಬೇಕಂತೆ. ಮೊದಲು ಅವನಿಗೆ ಚೆಕ್ ಮಾಡಿಸ್ಬೇಕು ಬಿ ಸಿ ಪಾಟೀಲ್ಗೆ. ಆ, ಅಳಿಯ ಸೂಸೈಡ್ ಮಾಡ್ಕೊಂಡು ಸತ್ತೋದ, ತಾ ಮಗಳ ಜೀವನ ಕಣ್ಮುಂದೆ ಇದೆ. ಒಂದು ಮಗಳನ್ನ ಇಟ್ಕೊಂಡು ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಬಗ್ಗೆ ಇಷ್ಟು ಕೇವಲವಾಗಿ ನೀನ್ ಮಾತಾಡ್ತೀಯ ಅಂತಂದ್ರೆ ನೀನ್ ಅಯೋಗ್ಯ ಕಣ ಲೈ, ನೀನ್ ದೊಡ್ಡ ಅಯೋಗ್ಯ. ಯಾಕೆ ಅಶೋಕನ್ ಭಯ ಬಂತಾ ಕ್ಯಾಕರ್ಸ್ ಉಗ್ದಿದ್ದಕ್ಕೆ? ನಿನಗೂ ನೀನು ಉಗಿಸ್ಕೊಬೇಕಾ? ಮುಚ್ಕೊಂಡಿರಲ್ಲ. ನಿಮಗೆ ಯಾವನ ಕೇಳಿದ್ದು? We never asked. ನಾವು ಯಾವನು ಕೇಳ್ತಾ ಇಲ್ಲ. ಏನೋ ಮಾಧ್ಯಮದವ್ರು ಬುದ್ಧಿ ಇಲ್ಲ ಅಂತ ಮೈಕ್ ಇಟ್ರೆ ಬೊಗಳ್ತಿರಲ್ಲ. ಮುಚ್ಕೊಂಡಿರ್ರಿ ಎಲ್ಲಾರು ಮುಚ್ಚಿಕೊಂಡು. ಎಸ್ ಐ ಟಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಜನ ವಾಚ್ ಮಾಡ್ತಾ ಇದ್ದಾರೆ. ನಮ್ಗೆಲ್ಲ ನಂಬಿಕೆ ಇದೆ, ನಾವು ಇಟ್ಟಿರೋ ನಂಬಿಕೆ ಸತ್ಯ ಆಗುತ್ತೆ ಅಂತ. ಓಕೆ, ಧರ್ಮಸ್ಥಳ ಮಂಜುನಾಥ, ಧರ್ಮಸ್ಥಳ ಅಣ್ಣಪ್ಪ ಖಂಡಿತವಾಗಿ ಕಣ್ ತೆರೆಸ್ತಾನೆ ಎಲ್ಲರಿಗೂ. ನಿಧಾನ ಆದ್ರೂ ಪರವಾಗಿಲ್ಲ. ಅದೇ ಹೇಳ್ತಾರಲ್ಲ, ಭಗವಾನ್ ಕಿ ಘರ್ ಮೇ there high ಅಂಧೇರ್ ನಹೀ ಅಂತ. ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್, ಒಂದು ನಾನು ರಾಜ್ಯ ಸರ್ಕಾರ, ಹೋಮ್ ಮಿನಿಸ್ಟರ್ ಡಿ ಕೆ ಶಿವಕುಮಾರ್, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಮತ್ತೆ ಈ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿ ಎಂ ಸಿದ್ದರಾಮಯ್ಯನವರು ಕೇಳೋದೇನು ಅಂತಂದ್ರೆ, ಮೊಹಂತಿ ಅವರನ್ನ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಕೇಂದ್ರ ಸರ್ಕಾರ ಏನೋ ಲಿಸ್ಟ್ ಔಟ್ ಮಾಡಿದೆ. ಯಾವುದೇ ಕಾರಣಕ್ಕೂ ಮೊಹಂತಿ ಅವರು ಈ ಹತ್ಯಾಕಾಂಡದ ಮುಗಿಯೋವರೆಗೂ ಅವರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಲಿಕ್ಕೆ ಸರ್ಕಾರ ಯಾವುದೇ ತೀರ್ಮಾನ ತಗೊಳ್ಬಾರ್ದು. ಈ ಹತ್ಯಾಕಾಂಡ ಕೇಸು ಮುಗಿಲೇಬೇಕು. ಅಲ್ಲಿವರೆಗೂ ಮೊಹಂತಿ ಅವರು ಈ ಎಸ್ ಐ ಟಿ ಚೀಫ್ ಆಗಿರ್ತಾರೆ. ಸೆಂಟ್ರಲ್ ಡೆಪ್ಯುಟೇಷನ್ಗೆ ಯಾವುದೇ ಕಾರಣಕ್ಕೂ ನೀವು ಈ ಎಸ್ ಐ ಟಿ ಧರ್ಮಸ್ಥಳ ಹತ್ಯಾಕಾಂಡ ಫುಲ್ ಕ್ರ್ಯಾಕ್ ಆಗೋವರೆಗೂ ಕ- ರಾಜ್ಯ ಸರ್ಕಾರ ಅವರನ್ನ ಕೇಂದ್ರ ಸರ್ಕಾರಕ್ಕೆ ಡೆಪ್ಯುಟೇಷನ್ ಮಾಡಬಾರ್ದು. ಕೇಂದ್ರ ಸರ್ಕಾರ ಕೇಳಿದ್ರೂ ಸಹ ಈ ಕೆ- ಈ ಕರ್ನಾಟಕದ ಮರ್ಯಾದೆ ಇದು. ಕರ್ನಾಟಕದ ಆ, ಮಕ್ಕಳನ್ನ ಹೊತ್ತ ತಂದೆ ತಾಯಿಗಳ ಒಂದು I think ದೃಢತೆ, ಸಂಕಲ್ಪ ಮತ್ತೆ ನೀ ಒಂದು ನಂಬಿಕೆ ಈ ಒಂದು S I T. S I T ಅವ್ರು ಮೋಸ ಮಾಡ್ತಾರೋ, ಎಸ್ ಐ ಟಿ ಅವರು ನಮ್ಮನ್ನ ಒಳ್ಳೆ ದಾರಿ ಕರ್ಕೊಂಡೋಗಿ ಸತ್ಯ ತೋರಿಸ್ತಾರೋ ಕಾದ್ ನೋಡ್ತೀವಿ. But as of now S I T ಮೇಲೆ ತುಂಬಾ ನಂಬಿಕೆ ಇಟ್ಕೊಂಡು ನಾವೆಲ್ಲ ಕಾಯ್ತಾ ಇದೀವಿ. ನರೇಂದ್ರ ಎನ್ ರೆಡ್ಡಿ, ಹ್ಮ್ ಲೇ ನಿಂಗೆ ಕೆಲ್ಸ ಇಲ್ಲ ಅಂದ್ರೆ ಹೇಳೋ, ಸಾಕಾನಗರದಲ್ಲಿ ನನಗೆ ಕೆಲಸ ಇಲ್ಲ ಅಂದ್ರೆ ನನ್ನ ಹತ್ರ ಕೆರ ಇದೆ. ನರೇಂದ್ರ ರೆಡ್ಡಿ ಸು ಚೂಡ್ರಾ ರೇ ನರೇಂದ್ರ ರೆಡ್ಡಿ, ದೀನ್ ಸೈಜು, ಇದು ಸೈಜ್ ಎಷ್ಟು ಗೊತ್ತಿನೋ? ಹೇ ಲೋಫರ್, ಹನ್ನೆರಡು ಬೋಳಿ ಮಗನೇ, ನಿಮ್ಮ ಮನೆಯಲ್ಲಿ ಏನಾದ್ರು ನಿಮ್ ನಿಮ್ಮ ಹೆಂಡ್ತಿನೋ ನಿಮ್ಮ ತಾಯಿನೋ ಬೋಳಿ ಮಗನೇ ಯಾವನೋ ನೀನಲ್ಲ ಹಾಕಕ್ಕೆ ಮಗನೇ, ಆಂಧ್ರದಿಂದ ಬಂದು ರೆಡ್ಡಿ ಅಂತ ಇಟ್ಕೊಂಡು ಬೋಳಿ ಮಗನೇ, ಬೇವರ್ಸಿ ನನ್ನ ಮಗನೇ, ಕೆರ ಕಿತ್ತೋಗುತ್ತೆ ಬೋಳಿ ಮಗನೇ. ಸಾಕಂದ್ರೆ ಕೆಲಸ ಕೊಡ್ತೀಯ ಬಾರ ನನ್ನ ಮಗನೇ, ಬೆಂಗಳೂರು ಕಟ್ಟಿದ್ ಕೆಂಪೇಗೌಡ ವಂಶದವ್ರು ನಮಗೇನ್ ಕೆಲಸ ಕೊಡ್ತೀಯ ಬೋಳಿ ಮಗನೇ, ಆಂಧ್ರದಿಂದ ಬಂದು ಕೆರ ಕಿತ್ತೋಗುತ್ತೆ. ಅಲ್ಲೇನೋ ಮೆಸೇಜ್ ಹಾಕಾರೆ ಹಲ್ಕಟ್ ಬೇವರ್ಸಿ. ನೋಡಿ, ಇಂಥ ಬೇವರ್ಸಿಗಳು ಬಂದು ಅವ್ರ ಮನೆ ಹೆಣ್ಮಕ್ಳು ಅವ್ರ ಮನೆ ಹೆಣ್ಮಕ್ಳು ಏನೋ ತೀರೋಗಿದ್ರು, ಕೊಲೆ ಆಗಿದ್ರು, ರೇ ನಿನ್ ಮನೆಯಲ್ಲಿ ಯಾವ ನನ್ನ ರೇಪ್ ಗಿಪ್ ಮಾಡ್ಲಿ ಗೊತ್ತಾಗುತ್ತೆ ನಿನ್ಗೆ ಅವಾಗ. ಬೇವರ್ಸಿ ತಗೊಂಬಂದು ಕೆಲಸ ಇಲ್ಲ ಅಂತೆ, ಕೆರ ಕಿತ್ತೋಗುತ್ತೆ ಬೇವರ್ಸಿ. ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡನ ವಂಶದವ್ರು ಬೋಳಿ ನನ್ನ ಮಗನೇ, ನಾನು ನನಗೆ ಕೆಲಸ ಕೊಡ್ತೀಯಾ ಬಾ, ನಿನ್ಗೆ ಕೆರದಲ್ಲೇ ಕೆರದಲ್ಲಿ ಹೊಡಿತೀನಿ. ಏನೇ ಸ್ನೇಹಿತರೆ, ವಿಚಾರ ಅದಲ್ಲ. ಶುಭೋದಯ ಶುಭೋದಯ. ಇಲ್ಲಿ ಕೆಲವರು ಬೇವರ್ಸಿಗಳಿರ್ತಾರೆ. ಆ ಮುಂಡೆ ಮಕ್ಕಳಿಗೆ ಅವ್ರ ಮನೇಲಿ ಹೆಣ್ಮಕ್ಳು ಅವರೇ ಇರಿ ಏನೂ ಅರ್ಥ ಆಗಲ್ಲ. ಒಂದ್ ಪಾಯಿಂಟು, ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ನನಗೆ ಕೆಲಸ ಇಲ್ಲ, ಕೆರ ಕಿತ್ತೋಗುತ್ತೆ, ಬೇರೆ ಏನೋ ಮಾತಾಡ್ತಾರೆ. ಬೋ ಹಲ್ಕಟ್ ಬೇವರ್ಸಿ ಬೇವರ್ಸಿಗಳು ತಗೊಂಬಂದು ಮನೇಲಿ ಊಟ ಹಾಕ್ತಾರೆ, ತಿಂದ್ಬಿಟ್ಟು ಆ ಕನಿಷ್ಠ ನಾವು ಮಾತಾಡ್ತಾ ಇದೀವಿ, ಪ್ರಶ್ನೆ ಮಾಡ್ತಾ ಇದೀವಿ, ಪ್ರೆಷರ್ ಆಗ್ತಾ ಇದೀವಿ. ಈ ಹಲ್ಕಟ್ಟುಗಳಿಗೆ ದೇವ್ರಂತೆ, ದೇವ್ರಿದ್ದಾನೆ, ಎಲ್ಲಿ ಸತ್ಯ ಅದೋ ಅಲ್ಲಿ ದೇವ್ರಿದ್ದಾನೆ, ಮಂಜುನಾಥನು ಇದ್ದಾನೆ. ಕೊಲೆಗಾರ ಕೈಯಲ್ಲಿ ಮಂಜುನಾಥನ ಅಭಿಷೇಕ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಕೊಲೆಗಾರ ಕೈಯಲ್ಲಿ ಆಡಳಿತ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೊಲೆಗಾರರಿಂದ ಮುಕ್ತ ಮಾಡ್ತೀವಿ ಧರ್ಮಸ್ಥಳವನ್ನ. ಹಳೆ ಬೇವರ್ಸಿ, ಹಳೆ ಬೇವರ್ಸಿ, ಹಳೆ ಬೇವರ್ಸಿ. ಇನ್ನೇನು ಹೇಳ್ಬೇಕು ನಾವು? What should we tell?
ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಏನಾದ್ರು ಈ ತರ ಯಾವನಾದ್ರೂ ಎತ್ತಾಕೊಂಡೋಗಿ ರೇಪ್ ಮಾಡಿದ್ರೆ, ಏಯ್ ಯಾರಾದ್ರು ಲಕ್ಷ್ಮಿ, ಶ್ರುತಿ ಮತ್ತೆ ಲಕ್ಷ್ಮಿ ಇಬ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ಅವ್ರ ಕಾರ್ಡು, ಅವ್ರ ಬ್ಯಾಗು, ಬ್ಲೌಸು ಏನೋ ಫಸ್ಟ್ ಪಿಟ್ಟಲ್ಲಿ ಸಿಕ್ಕಿದೆ. ಅಂದ್ರೆ ಅವರು ಸಾಯಕ್ಕೆ ಮುಂಚೆ ಬಂದು ಆಟೋ ಆಟೋದಲ್ಲಿ ಬಂದು ಒಂದ್ ಹೆಣ್ಮಗಳು ಶ್ರುತಿ ಉಜ್ರಿನಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ ಎರಡ್ ಸಾವಿರದ ಒಂಬತ್ತರಲ್ಲಿ. ಲಕ್ಷ್ಮಿ ಅನ್ನೋ ಹೆಣ್ಮಗಳು ಏನೋ ಧರ್ಮಸ್ಥಳದ ಗಂಗೋತ್ರಿನಲ್ಲಿ ಸೂಸೈಡ್ ಮಾಡ್ಕೊಂಡವಳೆ. ಬೇವರ್ಸಿ, ಹಳೆ ಬೇವರ್ಸಿ, ಹಳೆ ಬೇವರ್ಸಿ ಚಪ್ಪಲಿ ತಗೊಂಡ್ ಹೊಡಿತೀನಿ ನಿನ್ಗೆ. ಯಾವನಾರ ಕೆಟ್ಟ ಕಮೆಂಟ್ ಹಾಕಾರೆ ಬೇವರ್ಸಿ ನನ್ನ ಮಕ್ಳ. ನಿಮ್ಗೆ ಯಾವನೋ ಇಲ್ಲಿ ಬಂದು ಸಾಯ ಕೇಳಿದ್ದು, ಹೋಗಿ ಸಾಯ್ರಿ ನಿಮ್ ಮನೆಯಲ್ಲಿ, ಆ ಬಾತ್ರೂಮ್ ಅಲ್ಲಿ ಅದನ್ನ ಎತ್ತಿ ಬಾಯಲ್ಲಿ ಹಾಕೊಂಡು ಮಲ್ಕೊಂಬಿಡಲ್ಲೇ ಬೇವರ್ಸಿ. ನಮ್ಗೆ ಅರ್ಥ ಆಗದಿರೋ ವಿಚಾರ ಏನು ಅಂತಂದ್ರೆ, ಒಂದು ನಮ್ಮ ಪ್ರಾಮಾಣಿಕ ಪ್ರಯತ್ನ, ಎರಡನೇದು ಈ ಬೇವರ್ಸಿಗಳು ಬಂದು ಇಲ್ಲಿ ತರ ಆಗ್ತಾರೆ. ಸಿ ಆ ಆ ಹೆಣ್ಮಕ್ಳು ಇಬ್ರು ಉಜಿರೆ ಮತ್ತೆ ಉಜಿರೆಯಿಂದ ಶ್ರುತಿ, ಲಕ್ಷ್ಮಿ ಏನೋ ಇದು ಏನೋ ಧರ್ಮಸ್ಥಳದ ಗಂಗೋತ್ರಿ ಗೆಸ್ಟ್ ಹೌಸ್ ಅಲ್ಲಿ ಸೂಸೈಡ್ ಮಾಡ್ಕೊಳ್ತಾರೆ. ಪ್ರಶ್ನೆ ಏನಪ್ಪಾ ಅಂತ, ಇಬ್ಬರದು I D card ಮತ್ತೆ ಮತ್ತೆ ಬ್ಲೌಸು ಮತ್ತೆ ಬ್ಯಾಗು ಫಸ್ಟ್ ಪಿಟ್ಟಲ್ಲಿ ಸಿಕ್ಕಿದೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಸೂಸೈಡ್ ಮಾಡ್ಕೊಳಕ್ ಮುಂಚೆ ಧರ್ಮಸ್ಥಳದಿಂದ ಆಟೋ ಮಾಡ್ಕೊಂಡು ಲಕ್ಷ್ಮಿ ಹೋಗಿ ಹಳ್ಳ ತೆಗೆದು ಸಂಖ್ಯೆ ತಗೊಂಡು ಅದನ್ನ ಮುಚ್ಚಿ ವಾಪಸ್ ಬಂದು ಸೂಸೈಡ್ ಮಾಡ್ಕೊಂಡ್ಲ, ಅಥವಾ ಉಜ್ರೇನಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ಮಾಡ್ಕೊಂಡಂತ, ಅವಾಗ ಎರಡು ಕೂಡ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಇತ್ತು. ಅವಳು ಸಂಖ್ಯೆ ಎತ್ಕೊಂಡು ಹೋಗಿ ಅವಳದು I D ಕಾರ್ಡ್ನ ಅಲ್ಲಿ ಅಗದು ಎರಡೂವರೆ ಅಡಿ ಅಗದು ಮುಚ್ಚಿ ಬಂದು ಸೂಸೈಡ್ ಮಾಡ್ಕೊಂಡ್ಲ. ಹಳೆ ಬೇವರ್ಸಿ, ಹಳೆ ಬೇವರ್ಸಿ ನನ್ನ ಮಕ್ಕಳೆಲ್ಲ ಇವ್ರಿಲ್ಲಿ. ಹಾ, ಈಗಲೂ ಕೂಡ ಉಚ್ಚಾಟ ಮೆರೀತಾರೆ ಇಲ್ಲಿ. ಸತ್ ಸತ್ ಹೆಣ್ಣು ಮಕ್ಕಳು, ಯಾರೆತ್ತು ಹೆಣ್ಣು ಮಕ್ಕಳು, ಯಾರು ಪಾಪ ಅವ್ರ ತಂದೆ ತಾಯಿ, ಅವ್ರಿಗೆ ಗೊತ್ತಾಯ್ತೋ ಇಲ್ಲ ಗೊತ್ತಿಲ್ಲ ಅವ್ರು ಸತ್ತೋಗಿದ್ದಾರೆ ಅಂತ. ಆಮೇಲೆ ಇವರು ಪೊಲೀಸವರೇ ಈ ಒಂದು I D ಕಾರ್ಡನ್ನ, ಈ ಒಂದು ಬ್ಯಾಗನ್ನ, ಬ್ಲೌಸನ್ನ ತಗೊಂಡು ಮುಚ್ಚಾಕಿದ್ರೆ ಕಾರಣ ಯಾಕೆ ಅಂತಂದ್ರೆ, ಐಡೆಂಟಿಟಿ ಸಿಕ್ಬಿಟ್ರೆ ಇದು ಅನಾಥ ಶವ ಅಂತ ಬ್ರ್ಯಾಂಡ್ ಮಾಡಕ್ಕೆ ಇದೆಯಲ್ಲ ಈ ಪೊಲೀಸವ್ರು ಮಾಡಿರೋಂಥ ಕೆಲಸ. ಹಲ್ಕಟ್ ಬೇವರ್ಸಿ. ಈಗ ಬೆಳ್ತಂಗಡಿ ಹಳೆ ಬೇ ಹಳೆ ಪೊಲೀಸ್ ಭ್ರಷ್ಟ ಪೊಲೀಸರಿಗೂ ಹೇಳ್ಬೇಕು, ಹಳೆ ಬೇವರ್ಸಿ ಪೊಲೀಸರುಗಳು ಇವರು ಅಂತ. ನನ್ಗೆ ಹೇಳಕ್ ಏನೂ ಇಲ್ಲ, ನೀವು ಹಳೆ ಬೇವರ್ಸಿಗಳೇ ಕಣೋ. ಸತ್ತಿರುವಂತ ಹೆಣ್ಮಕ್ಳ ಕಳೆ ಮೆನ್ ಡಾಕ್ಯುಮೆಂಟ್ಸ್ಗಳನ್ನ ತಗೊಂಡೋಗಿ ಎಲ್ಲೋ ಊತಾಕ್ತೀರಾ, ಅಲ್ಲಿರೋ ಪ್ರಾಪರ್ಟಿನ ಸೀಸ್ ಮಾಡಿ ಅವ್ರು ಸಂಬಂಧಪಟ್ಟವ್ರಿಗೆ ಕೊಡ್ದಿರೋ ಏನೋ ಕೋರ್ಟ್ಗೆ ಸಬ್ಮಿಟ್ ಮಾಡ್ತೀರಾ. ಬೇವರ್ಸಿಗಳ ತಗೊಂಡೋಗಿ ಎಲ್ಲೋ ಹಳ್ಳದಲ್ಲಿ ಮುಚ್ಚಿಸ್ತೀರಿ ಯಾರ ಕೈಲಿ ಅಂತಂದ್ರೆ, ನೀವು ಎಂತ ಹಳೆ ಬೇವರ್ಸಿಗಳು, ಆ ಬೆಳ್ತಂಗಡಿ ಪೊಲೀ ಏನೋ ಸ್ಟೇಷನ್ ಕೆಲಸ ಮಾಡ್ರೋ ಹಳೆ ಬೇವರ್ಸಿಗಳ ಕರ್ಕೊಂಬಂದು ನಿಮಗೆ ಖಂಡಿತ ಬಾಂಬೆ ಕಟ್ಟಾಕ್ಸ್ತೀನಿ, ಪೊಲೀಸರ್ಗೆ ಬಾಂಬೆ ಕಟ್ಟಾಕ್ಸ್ತೀನಿ, ಬೆಳ್ತಂಗಡಿ ಪೊಲೀಸರಿಗೆ. ಮೈಂಡ್ it, okay. ಯಾಕಂತಂದ್ರೆ ಇದು ತುಂಬಾ ಅತಿರೇಕ ಆಗ್ತಾ ಇದೆ. ಆಮೇಲೆ ನಾವು ರಾಜ್ಯ ಸರ್ಕಾರ ಕೇಳೋದೇನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಮೊಹಂತಿ ಅವರನ್ನ ಮಾ ಇದನ್ನು ಇಲ್ಲಿಂದ ಡೆಪ್ಯುಟೇಷನ್, ಸೆಂಟ್ರಲ್ ಡೆಪ್ಯುಟೇಷನ್ ಕೊಡಬೇಡಿ ಅಂಟಿಲ್ ಈ ಈ ಒಂದು ಕೇಸು ಕ್ರ್ಯಾಕ್ ಆಗಬೇಕು. ಈ ಒಂದು ಎಸ್ ಐ ಟಿ ಸಮಾಧಾನಕರವಾಗಿ ಒಂದು ಲಾಜಿಕಲ್ ಕನ್ಕ್ಲೂಷನ್ ಬರೋವರೆಗೂ ಎಸ್ ಇದು ಇವರನ್ನ ಮೊಹಂತಿ ಅವರನ್ನ ಇಲ್ಲಿಂದ, ಸಿದ್ದರಾಮಯ್ಯನವರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾರೆ ಅಂತ ಮೊಹಂತಿ ಅವರನ್ನ ಇಲ್ಲಿಂದ ಕಳಿಸ್ಕೊಡ್ಬಿಡಿ ಒಂದು. ಎರಡನೇದಾಗಿ ಕಂಪ್ಲೇನೆಂಟು ಕೋರ್ಟ್ ಮುಂದೆ ಕೋರ್ಟ್ ಮುಂದೆ ನಿಂತು ಒಂದು ಸ್ವಇಚ್ಛೆ ಹೇಳಿಕೆಯನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಸ್ವಇಚ್ಛೆ ಹೇಳಿಕೆಯಲ್ಲಿ ಅವನು ಇಂಥ ಕಡೆ ಕೆಲಸ ಮಾಡ್ತಾ ಇದ್ದ, ಇಂಥ ಮ್ಯಾನೇಜರ್ ಶವನ ತಗೊಂಡೋಗಿ ಊತು ಅಂತ ಹೇಳ್ದ, ಅಥವಾ ಇಂಥ ಎಕ್ಸ್ ಪರ್ಸನ್ ಇಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಎಕ್ಸ್ ಪರ್ಸನ್ ಶವವನ್ನ ಊತು ಅಂತ ಹೇಳ್ದ, ಇಂತ್ ಇಂಥೋರೇ ರೇಪ್ ಮಾಡವ್ರೆ ಅಂತ, ಇಂಥೋರೇ ರೇಪ್ ಮಾಡಿರಬಹುದು, ಇಂಥೋರೇ ಮರ್ಡರ್ ಮಾಡಿರ್ಬೋದು ಅಂತ ತನ್ನ ಸ್ವಇಚ್ಛಾ ಹೇಳಿಕೆಯಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಕಂಪ್ಲೇಂಟ್ ಹೇಳಿದ್ದಾನೆ. ಅದು ರೆಕಾರ್ಡ್ ಆಗಿದೆ, ಅದು ಕೋರ್ಟ್ ಗೊತ್ತು, ಎಸ್ ಐ ಟಿ ಹತ್ರ ಕಾಪಿ ಇದೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಎಸ್ ಐ ಟಿ ಅವರು ಕಂಪ್ಲೇನೆಂಟ್ ಯಾರ ಬೆಟ್ಟು ತೋರಿಸಿ ಅಲ್ಲಿ ಸ್ಟೇಟ್ಮೆಂಟ್ ಅನ್ನ ನ್ಯಾ ನ್ಯಾಯಾಧೀಶರ ಮುಂದೆ ಕೊಟ್ಟಿದ್ದಾನೆ. ಫಾರ್ ಎಕ್ಸಾಂಪಲ್, ಧರ್ಮಸ್ಥಳದಲ್ಲಿ ದೇವಸ್ಥಾನದಲ್ಲಿ ಯಾರೋ ದೇವಸ್ಥಾನದಲ್ಲಿ ಕೆಲಸ ಮಾಡೋರು, ಆಡಳಿತ ಮಂಡಿಯವರು, ಅಥವಾ ಲಾಡ್ಜ್ ಅಲ್ಲಿ ಕೆಲಸ ಮಾಡೋರು, ಅಥವಾ ಲಾಡ್ಜ್ ಮ್ಯಾನೇಜರು, ಅವನ ಹೆಸರು ಹೇಳಿ ಆ ಲಾಡ್ಜ್ ಓನರ್ನ, ಆ ಲಾಡ್ಜ್ ಮ್ಯಾನೇಜರ್ನ ಅಥವಾ ಭೀಮಾ ನಮೂದಿಸಿರುವ ವ್ಯಕ್ತಿಗಳನ್ನ ಎಸ್ ಐ ಟಿ ಅವರು ನೋಟಿಸ್ ಕೊಡಬೇಕು, ಅವರನ್ನ ಕರೆಸ್ಬೇಕು. ಅವರೆಷ್ಟೇ ದೊಡ್ಡ ವ್ಯಕ್ತಿಗಳಾಗಿರ್ಲಿ, ಅವರೆಷ್ಟೇ ದೊಡ್ಡ ವ್ಯಕ್ತಿಗಳಾಗಿದ್ರು ಅವರನ್ನ ಎಸ್ ಐ ಟಿ ಅವರು, ಯಾಕೆ ಅಂತಂದ್ರೆ ಸ್ವಇಚ್ಛಾ ಹೇಳಿಕೆಯನ್ನ ಭೀಮಾ ಅಕ- ದೂರುದಾರ, ಈ ಧರ್ಮಸ್ಥಳದ ಹತ್ಯಾಕಾಂಡದ ದೂರುದಾರದ ಆ, ಇಲ್ಲಿ ನಮ್ಮ ನ್ಯಾಯಾಧೀಶರ ಮುಂದೆ ಹೆಸರುಗಳನ್ನ ನಮೂದಿಸ್ತಾನೆ. ಇವರೇ ಕೊಲೆ ಮಾಡಿರ್ಬೋದು, ಇವನೇ ನನಗೆ ಹೆಣ ಎತ್ಕೊಂಡೋಗಿ ಊತಕ ಕೇಳಿದ್ದು, ಇಂತಿಂಥ ಡೇಟಲ್ಲಿ ಹೇಳ್ದ, ಇಂತಿಂಥ ವರ್ಷದಲ್ಲಿ ಹೇಳ್ದ, ಯಾರ್ಯಾರ ಹೆಸರುಗಳನ್ನ ಅವನು ಹೇಳಿದಾನೆ ನ್ಯಾಯಾಧೀಶರ ಮುಂದೆ, ಆ, ಈ ರೀತಿ ಇವ್ರುಗಳು ಕೊಲೆ ಮಾಡಿರ್ಬೋದು, ಇವರೇ ನಮ್ಗೆ ನ್ಯಾಯ ಎತ್ಕೊಂಡೋಗಿ ಗುಣ ಕೇಳಿದಂತದೆ, ಅವ್ರಿಗೆಲ್ಲ ಇಮಿಡಿಯೇಟ್ ಆಗಿ ನೋಟಿಸ್ ಕೊಡಬೇಕು, ಅವರೆಲ್ಲರನ್ನೂ ಕೂಡ ಎಸ್ ಐ ಟಿ ಅವರು ತನಿಖೆಗೆ ಕರೆಸಬೇಕು, ಅವನೆಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ. This a most important thing S I T ಮಾಡಬೇಕಾರದು. S I T ಅವರು ಪ್ರತಿ ಹಂತದಲ್ಲೂ ಪಬ್ಲಿಕ್ ಡಿಮ್ಯಾಂಡ್ ಅನ್ನ ನಾವ್ ಹೇಳೋದನ್ನ ನೀವು ಮಾಡಿದೀರಾ. ಈಗ ಭೀಮಾ ಯಾರ ಮೇಲೆ ಸ್ವಇಚ್ಛಾ ಹೇಳಿಕೆಯಲ್ಲಿ ಅನುಮಾನ ವ್ಯಕ್ತಪಡಿಸಿದ್ದಾನೆ, ಇವರೇ ಹೆಣ ತಗೊಂಡೋಗಿ ಅಲ್ಲಿ ಊತ ಕೇಳಿದ್ದಾನೆ, ಅವ್ರನ್ನ ಕರೆಸ್ಬೇಕು, ಇಂಟ್ರಾಗೇಟ್ ಮಾಡಬೇಕು. ಮೋಸ್ಟ್ ಇಂಪಾರ್ಟೆಂಟ್ಲಿ ಯಾವ ಒತ್ತಡಕ್ಕೂ ಎಸ್ ಐ ಟಿ ಬಗ್ಗಬಾರದು. ಕಾಲಿಮ್ ಕಾಲಿಮ್ ನಾನು ಯಾರ ಹೆಸರು ಹೇಳೋದು ಬೇಕಾಗಿಲ್ಲ, ಸ್ವಇಚ್ಛಾ ಹೇಳಿಕೆನಲ್ಲಿ ನಾನು ಹೆಸರು ತಪ್ಪಾಗುತ್ತೆ ಈಗ. ಓಕೆ, ಭೀಮಾ ಒಂದಷ್ಟು ಜನರ ಹೆಸರನ್ನ ಹೇಳಿದ್ದಾನೆ ಸ್ವಇಚ್ಛೆ ಹೇಳಿಕೆಯಲ್ಲಿ. ನ್ಯಾಯಾಧೀಶರ ಮುಂದೆ ಸ್ವಇಚ್ಛೆ ಹೇಳಿಕೆಯಲ್ಲಿ ಇವರೇ ನನಗೆ ಹೆಣ ತಗೊಂಡೋಗಿ ಊತಕ ಕೇಳಿದ್ದು ಅಂದರೆ ಯಾವುದೋ ಒಂದು ಹೋಟೆಲ್ ಮ್ಯಾನೇಜರೇ ಅಂತ ಅನ್ಕೊಳ್ಳೋಣ, ಧರ್ಮಸ್ಥಳದಲ್ಲಿ ಇರುವಂತ ಆ, ವಸತಿ ಗೃಹ ಗೆಸ್ಟ್ ಹೌಸಿನ ಮ್ಯಾನೇಜರ್ ಅಂತ ಹೇಳ್ಕೊಳ್ಳೋಣ, ಅಥವಾ ಅಲ್ಲಿರೋ ಮ್ಯಾನೇಜರು, ಕೆಲಸದಾಳು, ಅಥವಾ ದಣಿಗಳ ಆಪ್ತನೋ, ಅಥವಾ ಸ್ವತಃ ದಣಿಗಳ ಹೆಸರು ಹೇಳಿದನೋ, ಅವರನ್ನು ಕರೆಸ್ಬೇಕು. The most important, ಅವರನ್ನ ಕರೆಸ್ಬೇಕು. ಎಸ್ ಐ ಟಿ ಅವ್ರು ನೋಟಿಸ್ ಕೊಟ್ಟು ತನಿಖೆನ ಆ ಆಂಗಲಲ್ಲೂ ಶುರು ಮಾಡಬೇಕು. ಬರೀ ಇಲ್ಲಿ ಎಸ್ಕವೇಷನ್ ಮಾಡೋದು ಒಂದೇ ಅಂತಲ್ಲ, ಸ್ವಇಚ್ಛಾ ಹೇಳಿಕೆ ಮೇಲೆ ಎಸ್ ಐ ಟಿ ಅವರು ನೋಟಿಸ್ ಅನ್ನ ಇಶ್ಯೂ ಮಾಡಬೇಕು. ಎಕ್ಸ್ ವೈ ಝೆಡ್ ದಣಿ ದಣಿ ಶಿಷ್ಯಂದ್ರು, ಮ್ಯಾನೇಜರು ಅವ್ರ ಹೆಸರುಗಳನ್ನ ತಗೊಂಡಿದ್ದಾನೆ ಅಂತ ತಗೊಂಡಿದ್ದಾನೆ. ಅದು ರೆಕಾರ್ಡ್ ಆಗಿದೆ ನ್ಯಾಯಾಧೀಶರ ಮುಂದೆ. ಆ ನ್ಯಾಯಾಧೀಶರ ಮುಂದೆ ರೆಕಾರ್ಡ್ ಆಗಿರುವ ಮ- ಏನೋ ಭೀಮನ ಸ್ಟೇಟ್ಮೆಂಟ್ ಅಲ್ಲಿ ಯಾರ ಮೇಲೆ ಅವನು ಎಸ್ ಇವ್ರು ಕೊಲೆ ಮಾಡಿದ್ದಾರೆ, ಇವ್ರು ಆರೋಪ ಮಾಡಿದ್ದಾರೆ, ಇವರೇ ನನಗೆ ಹೆಣ ತಗೊಂಡು ಊತ ಕೇಳಿದ್ದು, ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಇಮಿಡಿಯೇಟ್ ಆಗಿ they should appear before S I T. S I T ಮುಂದೆ ಅವ್ರು ಅಪಿಯರ್ ಆಗಬೇಕು. ನ್ಯಾಯದ ಮುಂದೆ ಯಾವನು ದೊಡ್ಡವನಲ್ಲ. ಗಿಳಿ ಇದ್ರೆ ಗಿಳಿನೂ ಕರೀರಿ. ವಸಂತ್ ಗಿಳಿಯರ ಹೆಸರನ್ನು ಮೆನ್ಷನ್ ಮಾಡಿದ್ರೆ ಅವನನ್ನು ಕರೀರಿ. ಓಕೆ, ಅವ್ರ ಬಾಸನ್ನು ಕರೀರಿ. ಅವ್ರ ಬಾಸ್ ಹೆಸರು ಮೆನ್ಷನ್ ಮಾಡಿದ್ರೆ ಕರಿಬೇಕು, ನೋಟಿಸ್ ಇಶ್ಯೂ ಆಗಬೇಕು. We are expecting a notice process today. ಇವತ್ತು ನಾವು ಎಸ್ ಐ ಟಿ ಅವರು ನೋಟಿಸ್ ಅನ್ನ ಕೊಡ್ತಾರೆ, ಯಾರ ಮೇಲೆ ಅವ್ನು ನಮೂದಿಸಿದಾನೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ನಿರ್ಭೀತಿಯಿಂದ ಎಸ್ ಐ ಟಿ ಅವರು ನೋಟಿಸ್ಗಳನ್ನ ಕೊಡಬೇಕು, ಅವರನ್ನು ಕರೆಸಬೇಕು, ಇದು ಮಾಧ್ಯಮ ತೋರಿಸ್ಬೇಕು, ನಾವು ನೋಡಬೇಕು. ಆಮೇಲೆ ಎಸ್ ಐ ಟಿ ನಿಯತ್ತಿಂದ ಕೆಲಸ ಮಾಡ್ತಾ ಇದೆ ನಮ್ಮೆಲ್ಲರಿಗೂ ಅನಿಸ್ಬೇಕು ಅಂತ ಹೇಳ್ತಾ ಈ ಒಂದು ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Thanks a lot, love you all, take care, bye. Official statement ಬರೋವರೆಗೂ ದಯಮಾಡಿ ವೆಯ್ಟ್ ಮಾಡಿ. ಸುವರ್ಣ ಅವನು ಹನುಮ ಅಜಿತ್ ಹನುಮಕ್ನವರು ಆ ಈ- ಆ ಈ ಆ ಈ ಕೆಲವರು ಅಡಕಸ್ವಿ ಮಾಧ್ಯಮಗಳವೆ, ಅವೆಲ್ಲ ಏನೂ ಸಿಕ್ಕಿಲ್ಲ ಅಂತವೆ. ಸಾಕಷ್ಟು ಸಿಕ್ಕಿದೆ. ನೆನೆ ಸಿಕ್ಕಿರೋ ಒಂದು ಕಾರ್ಡು, ಬ್ಲೌಸು, ಕಾರ್ಡು, ಬ್ಯಾಗು ಹಗ್ಗ ಹಾಕ್ಬೋದು. ಬರೀ ಏನು ಸಿಕ್ಕಿಲ್ಲ ಅಂತ ಪರವಾಗಿಲ್ಲ, ಆ ಮೂರು ಇಟ್ಕೊಂಡು ಹಗ್ಗ ಹಾಕ್ಬೋದು. ಇಡೀ ಇಡೀ ಕೇಸ್ಗೆ ಹಗ್ಗ ಹಾಕ್ಬೋದು. ಹಗ್ಗ ಹಾಕ್ಬೇಕಾಗಿದೆ. ಅವ್ನು ಬೆಳ್ತಂಗಡಿ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟರ್ನ ಹಗ್ಗ ಹಾಕಿಸ್ಬೇಕು, ಬಾಂಬೆ ಕಟ್ಟು ಹಾಕಿಸ್ಬೇಕು, ಬಾಯಿ ಬಿಡಿಸ್ಬೇಕು ಅವ್ರನ್ನ. ಈ ಸೂಸೈಡ್ ಮಾಡ್ಕೊಂಡ ಹೆಣ್ಣು ಮಕ್ಕಳ ಏನೋ I D ಕಾರ್ಡ್ಗಳನ್ನ, ಬ್ಯಾಗ್ಗಳನ್ನ, ಬ್ಲೌಸ್ಗಳನ್ನ ತಗೊಂಡೋಗಿ ಯಾವ ಹಳೆ ಬೇವರ್ಸಿಯಲ್ಲಿ ಮುಚ್ಚಿಟ್ಟ. ಎರಡ್ ಸಾವಿರದ ಒಂಬತ್ತರಲ್ಲಿ ಸೂಸೈಡ್ ಮಾಡ್ಕೊಂಡು ಹೆಣ್ಮಕ್ಳು ಅಲ್ಲಿ ತೊಗೊಂಡು ಊತಿಕ್ಕಿದ್ದು ಯಾರು? Thank god ಅವು ಯಾವು ಕೂಡ ಹಾಳಾಗಿಲ್ಲ. ಓಕೆ, ನಾವು ನಿಜವಾಗ್ಲೂ ಮಂಜುನಾಥನ ಸ್ವಾಮಿಯನ್ನ ನಿಜವಾಗ್ಲೂ ನಾವು ನೆನೆಸ್ಕೊಳ್ಬೇಕು. ಮಂಜುನಾಥ ಸ್ವಾಮಿನೇ ಇದನ್ನೆಲ್ಲ ಕೊಡ್ತಾವನೆ, ಅಣ್ಣಪ್ಪನೇ ಇದನ್ನೆಲ್ಲ ತೋರಿಸ್ತಾ ಇದ್ದಾನೆ. Thank you, love you all, take care. Update ಕೊಡ್ತೀನಿ.